இவத்து நம்ம கேரண்டி பதாரண்டி என்ன பத மோடி மோடி அல்லப்பாண்டி ஜாரி அந்த நரேந்திர மோடிஜி பிஜேபி ಈಗ ಮೋದಿ ಗ್ಯಾರಂಟಿ ಅದು ಬಿಜೆಪಿ ಗ್ಯಾರಂಟಿ ಅಲ್ಲ ಮೋದಿ ಗ್ಯಾರಂಟಿ ಈ ಮೋದಿಯವರು ಕೊಟ್ಟ ಮಾತಿನಂತೆ ನಡ್ಕಳ್ತಕ್ಕಂಥವರಲ್ಲ ಬಹುಶಃ ನನ್ನ ರಾಜಕೀಯ ಜೀವನದಲ್ಲಿ ಮೋದಿ ಅಷ್ಟು ಸುಳ್ಳು ಹೇಳದಂತ ಪ್ರಧಾನಮಂತ್ರಿ ಸ್ವತಂತ್ರ ಭಾರತದಲ್ಲಿ ಯಾರು ಕೂಡ ಬಂದಿರಲಿಲ್ಲ ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಸ್ವತಂತ್ರ ಭಾರತದಲ್ಲಿ ಯಾರು ಕೂಡ ಇಂಥ ಸುಳ್ಳು ಹೇಳತಕ್ಕಂಥ ಪ್ರಧಾನಮಂತ್ರಿ ಬಂದಿರಲಿಲ್ಲ ಯಾಕೆ ಸುಳ್ಳು ಹೇಳ್ತೀರಿ ಪ್ರಧಾನಮಂತ್ರಿಗಳೇ ಇವರು ಬಜೆಟ್ ಬಜೆಟ್ನಲ್ಲಿ ನಾನು ಮುಂದಿನ ಐದು ವರ್ಷಕ್ಕೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷಕ್ಕೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಈ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಟ್ಟಿದ್ದೇನೆ ಐವತ್ತೆರಡು ಸಾವಿರ ಕೋಟಿ ಐವತ್ತೆರಡು ಸಾವಿರ ಕೋಟಿ ನೀವು ಯಾವತ್ತರ ಮಾಡಿದಿರ ನರೇಂದ್ರ ಮೋದಿಜಿ ಯಡಿಯೂರಪ್ಪ ಬಸವರಾಜ್ ಬೊಮ್ಮಾಯಿ ಅಶೋಕ ಮಾಡಿದ್ರೇನ್ರಿ ಏನು ಓಹೋ ವೀರ ಏನ್ ನಿನ್ನೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದ್ರು ಅದನ್ನ ನಾ ಯಾವತ್ತೂ ಕೂಡ ನೋಡಿರ್ಲಿಲ್ಲ ಮೊದಲೇ ಪ್ಲಾನ್ ಮಾಡಕ್ಕೆ ಬಂದ್ಬಿಟ್ಟಿವ್ರೆ ಪ್ರಕಾರಗಳೆಲ್ಲ ಹಿಡ್ಕೊಂಡು ಯಾಕಂತಂದ್ರೆ ಬೈಕಾಟ್ ಮಾಡಬೇಕು ಸಿದ್ದರಾಮಯ್ಯನವರು ಬಜೆಟ್ ಅನ್ನು ಬೈಕಾಟ್ ಮಾಡಬೇಕು ಯಾಕೆಂತಂದ್ರೆ ಅವರಿಗೆ ಸತ್ಯ ತಡ್ಕೊಳಕ್ ಆಗಲ್ಲ ಮೈ ಎಲ್ಲ ಉರಿ ಬಂದ್ಬಿಡ್ತದೆ ಸತ್ಯ ಆಗಲ್ಲ ಸತ್ಯ ಹೇಳ್ಬಿಡ್ತೀವಲ್ಲ ಅದರಿಂದ ಮೈ ಉರಿ ಎತ್ಕೊಂಡು ಯಾಕಂತಂದ್ರೆ ಕೇಂದ್ರ ಸರ್ಕಾರ ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಕರ್ನಾಟಕದಿಂದ ಶೇಖರಣೆ ಆಗ್ತಕ್ಕಂಥ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಹೋಗ್ತಕ್ಕಂಥದ್ದು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ನಮಗೆ ಎಷ್ಟು ಬರ್ತದೆ ಗೊತ್ತಾ ಬರೀ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ನಾವು ಕಲೆಕ್ಟ್ ಮಾಡೋದು ಕರ್ನಾಟಕದಿಂದ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ನಮಗೆ ವಾಪಸ್ ಬರ್ತಕ್ಕಂಥದ್ದು ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ನೂರು ರೂಪಾಯಿ ತೆರಿಗೆ ಕಲೆಕ್ಟ್ ಮಾಡಿಕೊಟ್ರೆ ನಮಗೆ ವಾಪಸ್ ಬರೋದು ಹದಿಮೂರು ರೂಪಾಯಿ ಮಾತ್ರ ಇದು ನ್ಯಾಯನಾ ಅನ್ಯಾಯನ ನ್ಯಾಯನಾನ್ಯಾಯನ ನ್ಯಾಯ ಅಲ್ಲ ಇದನ್ನ ಹೇಳಿದ್ರೆ ಅವರಿಗೆ ಮೈ ಎಲ್ಲ ಬುರಿ ಅವರಿಗೆ ಸಿ ಅವರು ನಿಜವಾಗಿ ಏಳು ಕೋಟಿ ಕನ್ನಡಿಗರ ಹಿತವನ್ನು ರಕ್ಷಣೆ ಮಾಡ್ತಕ್ಕಂಥ ಏನಾದರೂ ಬದ್ಧತೆ ಇದ್ದಿದ್ರೆ ನಾವು ಚಳವಳಿಯಲ್ಲಿ ಭಾಗವಹಿಸಬೇಕಾಗಿದೆ ನಾನು ಡೆಲ್ಲಿನಲ್ಲಿ ಚಳುವಳಿ ಮಾಡಿದಾಗ ನಾನು ಮತ್ತು ನಮ್ಮ ಪಕ್ಷದ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಶಾಸಕರುಗಳು ಮಂತ್ರಿಗಳು ಡೆಲ್ಲಿನಲ್ಲಿ ಚಳವಳಿ ಮಾಡಿದಾಗ ಪ್ರತಿಭಟನೆ ಮಾಡಿದಾಗ ನಾನು ಪತ್ರ ಬರೆದೆ ಎಲ್ಲ ಎಂ ಪಿಗಳಿಗೆ ಪತ್ರ ಬರೆದೆ ನೀವು ಬರ್ರಿ ಭಾಗವಹಿಸ್ ಭಾಗವಹಿಸ್ರಿ ಅಂತೇಳಿ ಇದ್ರಲ್ಲಿ ರಾಜಕೀಯ ಇಲ್ಲ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಕನ್ನಡಿಗರಿಗೆ ಅನ್ಯಾಯ ಆಗಿದೆ ನಾವು ನಾಲ್ಕು ಕೋಟ್ ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಪಟ್ಟು ಕೂಡ ನಮಗೆ ಬರ್ತಕ್ಕಂಥದ್ದು ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ಈ ಅನ್ಯಾಯ ಸರ್ಪಡಿಸೋಣ ಬರ್ರಿ ಇವತ್ತು ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ನಾವು ಒಕ್ಕೂಟ ವ್ಯವಸ್ಥೆಯನ್ನು ಒಪ್ಕೊಂಡಿದ್ದೀವಿ ತೆರಿಗೆ ಅವ್ರಿಗೇನು ಬರಲ್ಲ ಅವ್ರಿಗೇನು ಯಾವುದು ಕ್ಷೇತ್ರ ಜಾಗ ಇಲ್ಲ ತೆರಿಗೆ ವಸೂಲು ಮಾಡಲಿಕ್ಕೆ ರಾಜ್ಯಗಳಿಂದ ವಸೂಲು ಆಗ್ತಕ್ಕಂಥ ತೆರಿಗೆ ಇಲ್ಲೇನೆ ಕೇಂದ್ರ ಸರ್ಕಾರ ನಡೀಬೇಕು ರಾಜ್ಯಗಳಿಂದ ತೆರಿಗೆ ಆಗ್ತಕ್ಕಂಥ ಇವತ್ತು ಇಡೀ ದೇಶದಲ್ಲಿ ತೆರಿಗೆ ವಸೂಲಿ ಮಾಡೋದರಲ್ಲಿ ಕರ್ನಾಟಕ ದೇಹ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿ ಇದೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಮಹಾರಾಷ್ಟ್ರ ಒಂದನೇ ಸ್ಥಾನದಲ್ಲಿದೆ ನಮ್ಗೆ ನರೇಂದ್ರ ಮೋದಿಜಿ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದೀರಿ ಕನ್ನಡಿಗರಿಗೆ ಯಾಕೆ ದ್ರೋಹ ಮಾಡ್ತಾ ಇದ್ದೀರಿ ಇವರು ಕೊಲೆ ಬಸವಂತರ ಇಲ್ಲಿಂದ ಇಪ್ಪತ್ತೈದು ಜನ ಎಂ ಪಿಗಳಿಗೆ ಬಿ